ಮಲೆಗಳಲ್ಲಿ ಮದುಮಗಳು: ಕುವೆಂಪು. ಮಲೆಗಳಲ್ಲಿ ಮದುಮಗಳು ಆಧುನಿಕ ಮಹಿಳೆಯರು ಕಲಿಯಬೇಕಾದ ಅದ್ಭುತ ಪಾಠಗಳು. ಮಲೆಗಳಲ್ಲಿ ಮದುಮಗಳು. ಕುವೆಂಪು ಅವರ ಈ ಮಹಾ ಕಾದಂಬರಿ ಕೇವಲ ಮಲೆನಾಡಿನ ಕಥೆಯಲ್ಲ. ಇದು ಹೆಣ್ಣು ಮಕ್ಕಳು ಶತಮಾನಗಳ ಸಂಕಷ್ಟ, ಮೌಢ್ಯ ಮತ್ತು ಸಾಮಾಜಿಕ ನಿರ್ಬಂಧಗಳ ನಡುವೆಯೂ ಹೇಗೆ ಧೈರ್ಯದಿಂದ ಬದುಕಬಹುದು ಎಂಬುದನ್ನು ತೋರಿಸುತ್ತದೆ. ಪರಿಸರವೇ ಬದುಕು. ಇಲ್ಲಿ ಮಲೆನಾಡಿನ ಸ್ತ್ರೀ ಪಾತ್ರಗಳು ಪ್ರಕೃತಿಯ ಭಾಗವಾಗಿ ಬದುಕುತ್ತವೆ. ಇದರಿಂದ ಆಧುನಿಕ ಮಹಿಳೆಯರು ಮಾನಸಿಕ ಸಮತೋಲನಕ್ಕಾಗಿ ಒತ್ತಡದ ಬದುಕಿನಲ್ಲಿ ಪ್ರಕೃತಿ ಮತ್ತು ಸರಳತೆಗೆ ಮರಳುವುದನ್ನು ಕಲಿಯಬೇಕು. ಸವಾಲುಗಳಿಗೆ ಅಂಜದೇ ಇರುವುದು. ಮುತ್ತಜ್ಜಿ ಮತ್ತು ಇತರ ಪಾತ್ರಗಳು ಅನಿರೀಕ್ಷಿತ ಪ್ರವಾಹ, ಕಾಯಿಲೆ ಮತ್ತು ಆರ್ಥಿಕ ಸವಾಲುಗಳನ್ನು ಎದುರಿಸುತ್ತಾರೆ. ಇದರಿಂದ ಕಷ್ಟ ಬಂದಾಗ ಕುಗ್ಗದೆ ಪರಿಹಾರ ಕಂಡುಕೊಳ್ಳುವಂತಹ ಧೈರ್ಯ ಕಲಿಯಬೇಕು. ಭಾವನಾತ್ಮಕ ಬೆಂಬಲ. ಮಲೆನಾಡಿನ ಸಮುದಾಯದಲ್ಲಿ ಸಂಬಂಧಗಳು ಅತಿ ಮುಖ್ಯ. ಒಬ್ಬರ ಕಷ್ಟಕ್ಕೆ ಇಡೀ ಗ್ರಾಮವೇ ಬೆಂಬಲಕ್ಕೆ ನಿಲ್ಲುತ್ತದೆ. ಆಧುನಿಕ ಮಹಿಳೆಯರು ತಮ್ಮ ಕುಟುಂಬ ಮತ್ತು ಸ್ನೇಹಿತರ ಬೆಂಬಲ ವ್ಯವಸ್ಥೆಯನ್ನು ಬಲಪಡಿಸಬೇಕು. ಹೊಂದಾಣಿಕೆ ಮತ್ತು ಸ್ವೀಕಾರ. ಮದುಮಗಳು ಕಮಲಿಯು ಹೊಸ ಪರಿಸರಕ್ಕೆ ಮತ್ತು ಸಂಪ್ರದಾಯಗಳಿಗೆ ಹೊಂದಿಕೊಳ್ಳುತ್ತಾಳೆ. ಸ್ಥಿತಿಸ್ಥಾಪಕತ್ವ ಎಂದರೆ ಬದಲಾವಣೆಯನ್ನು ಸ್ವೀಕರಿಸುವುದು ಮತ್ತು ಮುಂದುವರಿಯುವುದು ಎಂಬುದನ್ನು ಅವಳು ತೋರಿಸುತ್ತಾಳೆ. ಮೌಢ್ಯದ ವಿರುದ್ಧ ಹೋರಾಟ. ಕಾದಂಬರಿಯ ಅನೇಕ ಸ್ತ್ರೀ ಪಾತ್ರಗಳು ಮೂಢನಂಬಿಕೆಗಳು ಮತ್ತು ಅತಿಯಾದ ಸಾಮಾಜಿಕ ನಿಯಮಗಳ ವಿರುದ್ಧ ಹೋರಾಡುತ್ತಾರೆ. ಆಧುನಿಕ ಮಹಿಳೆಯರು ತಮ್ಮ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸ್ಥೈರ್ಯ ಕಲಿಯಬೇಕು. ಮೌನದ ಶಕ್ತಿ. ಕೆಲವು ಪಾತ್ರಗಳು ದೊಡ್ಡ ಸವಾಲುಗಳ ಸಮಯದಲ್ಲಿ ಮಾತನಾಡದೆ ದೃಢವಾಗಿ ಕೆಲಸ ಮಾಡುತ್ತಾರೆ. ಇದು ಆಧುನಿಕ ಜಗತ್ತಿನಲ್ಲಿ ಪ್ರತಿಕ್ರಿಯಿಸುವ ಬದಲು ಶಾಂತವಾಗಿ ಕಾರ್ಯನಿರ್ವಹಿಸುವ ಮಹತ್ವವನ್ನು ಕಲಿಸುತ್ತದೆ. ಆರ್ಥಿಕ ದೃಢತೆ. ಹಲವು ಪಾತ್ರಗಳು ಕುಟುಂಬವನ್ನು ಮುನ್ನಡೆಸಲು ಕೃಷಿ ಮತ್ತು ಕೌಶಲ್ಯಗಳನ್ನು ಅವಲಂಬಿಸಿದ್ದಾರೆ. ಆಧುನಿಕ ಮಹಿಳೆಯು ಯಾವುದೇ ಪರಿಸ್ಥಿತಿಯಲ್ಲೂ ತನ್ನ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಕೌಶಲ್ಯ ಕಲಿಯಬೇಕು. ಸೀಮಿತ ಸಂಪನ್ಮೂಲಗಳಲ್ಲಿ ಸಂತೋಷ. ಸೀಮಿತ ಸಂಪನ್ಮೂಲಗಳಿದ್ದರೂ ಪ್ರಕೃತಿಯ ಸೌಂದರ್ಯ ಮತ್ತು ಒಟ್ಟಿಗೆ ಇರುವುದರಲ್ಲಿ ಸಂತೋಷ ಕಂಡುಕೊಳ್ಳುತ್ತಾರೆ. ಆಧುನಿಕ ಮಹಿಳೆಯರು ಸರಳತೆಯಲ್ಲಿ ಸಂತೋಷ ಕಂಡು ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸಿಕೊಳ್ಳಬೇಕು.